ಕನ್ನಡ ನಾಡಿನ ಎಲ್ಲ ಕನ್ನಡ ವಾಸಿಗರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಒಂದು ಸುವರ್ಣ ಅವಕಾಶ. ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಗ್ರಾಮ ಘಟಕ ಲೊಂಡ ಇವರ ವತಿಯಿಂದ ಕರ್ನಾಟಕ ರಾಜ್ಯಾದ್ಯಂತ ಆನ್ಲೈನ್ ರಸಪ್ರಶ್ನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ರಸಪ್ರಶ್ನೆಯಲ್ಲಿ ಭಾಗವಹಿಸಿ ಹಾಗೂ ಲಕ್ಕಿ ಡ್ರಾ ಮೂಲಕ ನಗದು ಬಹುಮಾನವನ್ನು ನಿಮ್ಮದಾಗಿಸಿಕೊಳ್ಳಿ. ರಸಪ್ರಶ್ನೆಯನ್ನು ಇಪ್ಪತ್ತ್ಮೂರನೇ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ ಆನ್ಲೈನ್ ಲಿಂಕ್ ಮುಖಾಂತರ ಹಮ್ಮಿಕೊಳ್ಳಲಾಗಿದೆ. ಈ ರಸಪ್ರಶ್ನೆಯಲ್ಲಿ ಭಾಗವಹಿಸಲು ಕೆಳಗಡೆ ಕೊಡಲಾಗಿರುವಂತಹ ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿ ಹಾಗೂ ಉಚಿತವಾಗಿ ನೋಂದಣಿಯಾಗಿ. ಆನ್ಲೈನ್ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ಲಿಂಕ್ ಮುಖಾಂತರ ತಾವುಗಳು ಭಾಗಿಯಾಗಬಹುದು. ಒಟ್ಟು ಐವತ್ತು ಪ್ರಶ್ನೆಗಳನ್ನು ಈ ರಸಪ್ರಶ್ನೆ ಹೊಂದಿದ್ದು, ಎಲ್ಲ ಪ್ರಶ್ನೆಗಳು ಬಹು ಆಯ್ಕೆ ಪ್ರಶ್ನೆಗಳು ಆಗಿರುತ್ತವೆ ಹಾಗೂ ಪ್ರತಿಯೊಂದು ಪ್ರಶ್ನೆಗೆ ಎರಡು ಅಂಕಗಳನ್ನು ನೀಡಲಾಗಿದೆ. ಈ ರಸಪ್ರಶ್ನೆಯು ಕನ್ನಡ ಭಾಷೆ, ಕರ್ನಾಟಕದ ಇತಿಹಾಸ, ರೈತ, ಕಾರ್ಮಿಕ ಹಾಗೂ ಇನ್ನಿತರ ವಿಷಯಗಳನ್ನು ಒಳಗೊಂಡಿರುವಂಥ ಪ್ರಶ್ನೆ ಪತ್ರಿಕೆಯಾಗಿರುತ್ತದೆ. ಪ್ರಥಮ ಬಹುಮಾನ ಒಂದು ಸಾವಿರದ ಒಂದು ರೂಪಾಯಿ ಶ್ರೀ ಪಾಂಡುರಂಗ್ ಗೊಳನ್ನವರ್, ಅಧ್ಯಕ್ಷರು, ಕರ್ನಾಟಕ ಯುವ ರಕ್ಷಣಾ ವೇದಿಕೆ, ತಾಲೂಕಾ ಘಟಕ ಖಾನಾಪುರ್ ಇವರ ವತಿಯಿಂದ ಹಾಗೂ ದ್ವಿತೀಯ ಬಹುಮಾನವನ್ನು ಐದು ನೂರು ರೂಪಾಯಿಗಳನ್ನು JAKAR ACADEMY YouTube channel ವತಿಯಿಂದ ನೀಡಲಾಗಿದೆ ಹಾಗೂ ತೃತೀಯ ಬಹುಮಾನ ಎರಡುನೂರ ಐವತ್ತು ರೂಪಾಯಿಗಳನ್ನು ಶ್ರೀ ಬಿಲಾಲ್ ಅಬ್ಬಾಸಿ, ಸಂಘಟನಾ ಸಂಚಾಲಕರು, ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಗ್ರಾಮ ಘಟಕ ಲೋಂಡಾ ಇವರ ವತಿಯಿಂದ ನೀಡಲಾಗಿದೆ. ಬಹುಮಾನ ವಿತರಣೆಯನ್ನ ಲಕ್ಕಿ ಡ್ರಾ ಮೂಲಕ ಮಾಡಲಾಗುವುದು. ಟಾಪ್ ಟೆನ್ ಅತಿ ಹೆಚ್ಚು ಅಂಕ ಪಡೆದ ಅಭ್ಯರ್ಥಿಗಳ ಹೆಸರುಗಳನ್ನು ಲಕ್ಕಿ ಡ್ರಾ ಮೂಲಕ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಸ್ಥಾನಕ್ಕೆ ಆಯ್ಕೆಯನ್ನ ಮಾಡಲಾಗುವುದು. ನೋಂದಣಿ ಮಾಡುವಾಗ ಕಡ್ಡಾಯವಾಗಿ ಎಲ್ಲರೂ ಸರಿಯಾಗಿರುವಂಥ ಮೊಬೈಲ್ ನಂಬರನ್ನು ಇಂದೀಕರಿಸಲು ಸೂಚಿಸಿದೆ. ಬಹುಮಾನದ ಮೊತ್ತವನ್ನು ಫೋನ್ಪೇ, ಗೂಗಲ್ ಪೇ ಮುಖಾಂತರ ನೇರವಾಗಿ ಪಾವತಿಸಲಾಗುವುದು ಹಾಗೂ ಭಾಗವಹಿಸಿದ ಎಲ್ಲ ಅಭ್ಯರ್ಥಿಗಳಿಗೆ ಪ್ರೋತ್ಸಾಹದಾಯಕ ಪ್ರಮಾಣ ಪತ್ರವನ್ನು ವಿತರಿಸಲಾಗುವುದು. ಹಾಗೂ ಈ ಒಂದು ಫಲಿತಾಂಶವನ್ನು ಇಪ್ಪತ್ತೈದನೇ ನವೆಂಬರ್ ಲಕ್ಕಿ ಡ್ರಾ ಆಯ್ಕೆ ವಿಡಿಯೋನ JAKAR ACADEMY ಹಾಗೂ twenty four into seven Kannada news H D ಚಾನೆಲಲ್ಲಿ ತಮ್ಮೊಟ್ಟಿಗೆ ಹಂಚಿಕೊಳ್ಳಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಕೆಳಗಡೆ ನೀಡಲಾಗಿರುವಂಥ ಮೊಬೈಲ್ ಸಂಖ್ಯೆ ಎಂಟು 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 ಸೊನ್ನೆ ಸೊನ್ನೆ ಆರು ಎಂಟು ಏಳು ಐದು ಆರಕ್ಕೆ ಸಂಪರ್ಕಿಸಿ. ಮತ್ತೆ ನಾವು ಭೇಟಿಯಾಗೋಣ ಫಲಿತಾಂಶದ ದಿನದಂದು. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ, ಜೈ ಕನ್ನಡ, ಜೈ ಕರ್ನಾಟಕ ಯುವ ರಕ್ಷಣಾ ವೇದಿಕೆ.